ಖಂಡಿತ ಆಳಾಗಬಲ್ಲವನು ಅರಸನಾಗಬಲ್ಲ ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ. ಈ ಗಾದೆ ಮಾತಿನ ಸರಳ ಅರ್ಥವೆಂದರೆ, ಇನ್ನೊಬ್ಬರ ಅಧೀನದಲ್ಲಿ ಕೆಲಸ ಮಾಡುವ ಸಾಮರ್ಥ್ಯ ಇರುವವನು ತಾನೇ ಒಬ್ಬ ನಾಯಕನಾಗುವ ಅರ್ಹತೆಯನ್ನು ಪಡೆಯುತ್ತಾನೆ. ಅಂದರೆ ಒಬ್ಬ ಉತ್ತಮ ನಾಯಕನಾಗಲು ಮೊದಲು ಉತ್ತಮ ಅನುಯಾಯಿ ಆಗುವುದು ಅಗತ್ಯ. ವಿಸ್ತರಣೆ. ಅನುಭವದ ಮಹತ್ವ. ಒಬ್ಬ ವ್ಯಕ್ತಿ ಇನ್ನೊಬ್ಬರ ಅಧೀನದಲ್ಲಿ ಕೆಲಸ ಮಾಡುವಾಗ ಆತನ ಅನುಭವ, ಜ್ಞಾನ ಮತ್ತು ಕೌಶಲ್ಯಗಳನ್ನು ಕಲಿಯುತ್ತಾನೆ. ಇದರಿಂದ ಆತನು ಮುಂದೆ ನಾಯಕನಾಗುವಾಗ ಆ ಅನುಭವವು ಆತನಿಗೆ ಬಹಳ ಸಹಾಯಕವಾಗುತ್ತದೆ. ಒಬ್ಬ ಉತ್ತಮ ನಾಯಕನಾಗಲು ಮೊದಲು ಉತ್ತಮ ಅನುಯಾಯಿ ಆಗುವುದು ಅಗತ್ಯ. ವಿನಯ ಮತ್ತು ಸಹನೆ. ಇನ್ನೊಬ್ಬರ ಅಧೀನದಲ್ಲಿ ಕೆಲಸ ಮಾಡುವಾಗ ವ್ಯಕ್ತಿಯು ವಿನಯ ಮತ್ತು ಸಹನೆಯನ್ನು ಕಲಿಯುತ್ತಾನೆ. ಈ ಗುಣಗಳು ಒಬ್ಬ ನಾಯಕನಿಗೆ ಬಹಳ ಮುಖ್ಯ. ಏಕೆಂದರೆ ನಾಯಕನು ತನ್ನ ತಂಡದ ಸದಸ್ಯರನ್ನು ಗೌರವಿಸಬೇಕು ಮತ್ತು ಅವರ ಅಭಿಪ್ರಾಯಗಳನ್ನು ಆಲಿಸಬೇಕು. ಜವಾಬ್ದಾರಿ ಮತ್ತು ನಿಷ್ಠೆ. ಒಬ್ಬ ವ್ಯಕ್ತಿ ಇನ್ನೊಬ್ಬರ ಅಧೀನದಲ್ಲಿ ಕೆಲಸ ಮಾಡುವಾಗ ಆತನು ಜವಾಬ್ದಾರಿ ಮತ್ತು ನಿಷ್ಠೆಯನ್ನು ಕಲಿಯುತ್ತಾನೆ. ಈ ಗುಣಗಳು ಒಬ್ಬ ನಾಯಕನಿಗೆ ಬಹಳ ಮುಖ್ಯ. ಏಕೆಂದರೆ ನಾಯಕನು ತನ್ನ ತಂಡದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಮತ್ತು ತನ್ನ ಗುರಿಗಳನ್ನು ಸಾಧಿಸಲು ನಿಷ್ಠೆಯಿಂದ ಕೆಲಸ ಮಾಡಬೇಕು. ನಾಯಕತ್ವದ ಗುಣಗಳು. ಈ ಗಾದೆಯು ನಾಯಕತ್ವದ ಗುಣಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಒಬ್ಬ ಉತ್ತಮ ನಾಯಕನಾಗಲು ಒಬ್ಬ ವ್ಯಕ್ತಿಯು ವಿನಯ, ಸಹನೆ, ಜವಾಬ್ದಾರಿ ಮತ್ತು ನಿಷ್ಠೆಯಂತಹ ಗುಣಗಳನ್ನು ಹೊಂದಿರಬೇಕು. ಉದಾಹರಣೆಗಳು. ಇತಿಹಾಸದಲ್ಲಿ ಅನೇಕ ಉದಾಹರಣೆಗಳಿವೆ. ಅಲ್ಲಿ ಸಾಮಾನ್ಯ ವ್ಯಕ್ತಿಗಳು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ನಾಯಕರಾಗಿದ್ದಾರೆ. ಉದಾಹರಣೆಗೆ ಶಿವಾಜಿ ಮಹಾರಾಜರು, ಮಹಾತ್ಮ ಗಾಂಧೀಜಿಯವರು. ಉಪಸಂಹಾರ. ಆಳಾಗಬಲ್ಲವನು ಅರಸನಾಗಬಲ್ಲ ಎಂಬ ಗಾದೆಯು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಕಠಿಣ ಪರಿಶ್ರಮ, ವಿನಯ ಮತ್ತು ಸಹನೆಯ ಮಹತ್ವವನ್ನು ತಿಳಿಸುತ್ತದೆ.